ನೋಡಿ ಫ್ರೆಂಡ್ಸ್, ನೀವು ನಂತರ ಟ್ರೇಡಿಂಗಲ್ಲಿ ಲಾಸ್ ಮಾಡ್ಕೋಬೇಕಾ? ಹಾಗಿದ್ರೆ ಈಗ ಮಾಡಿ, ಪ್ರತಿದಿನ ಒಳ್ಳೆ ಲಾಸ್ ಆಗುತ್ತೆ. ನೋಡಿ, ಇವತ್ತು ಮಾರ್ನಿಂಗ್ ಬೆಳಿಗ್ಗೆ ಎದ್ದಿದ ತಕ್ಷಣ ಅದಾನಿ ಪೋರ್ಟ್ಸಲ್ಲಿ ಒಂದು ಟ್ರೇಡ್ ತಗೊಂಡೆ. ಟ್ರೇಡ್ ತಗೊಂಡಿದ ತಕ್ಷಣ ಒಂದೇ ಇದಕ್ಕೆ ನನಗೆ 7,000 ಲಾಸ್ ಆಯಿತು. 7,000 ಲಾಸ್ ಆಯಿತು. ಅವಾಗಲಾದರೂ ಸುಮ್ಮನೆ ಇದ್ದಿದ್ರೆ ಆಗೋದು. ಮತ್ತೆ ಏನು ಮಾಡಿದೆ, ಈ IEX ಅನ್ನೋ ಒಂದು ಆಪ್ಷನಲ್ಲಿ ಟ್ರೇಡ್ ಮಾಡಿದೆ. ನೋಡಿ, ನಾನು ಪರ್ಚೇಸ್ ಮಾಡಿದ್ದು ಇಲ್ಲಿಂದ ಪರ್ಚೇಸ್ ಮಾಡಿದೆ. ನನ್ನ ಲಕ್ ನೋಡಿ, ಇವತ್ತು 3ರಿಂದ ಪರ್ಚೇಸ್ ಮಾಡಿ 5ಕ್ಕೆ ಸೇಲ್ ಮಾಡಿದೆ ಇಲ್ಲಿ. ಆವಾಗ ನನಗೆ ಟೋಟಲು ಇಷ್ಟು ಪ್ರಾಫಿಟ್ ಆಗಿ, ಇಷ್ಟಂದರೆ 6,300 ಪ್ರಾಫಿಟ್ ಆಗಿ ನನಗೆ ಮೈನಸ್ 800ವರೆಗೂ ಲಾಸ್ ಉಳ್ಕೊಂಡಿತ್ತು. ನಾನು ಈ 800 ಲಾಸ್ನ ಮತ್ತೆ ರಿಕವರ್ ಮಾಡೋಕ್ಕೋಗಿ ಟೋಟಲ್ ಮತ್ತೆ 2,000 ಲಾಸ್ ಮಾಡ್ಕೊಂಬಿಟ್ಟೆ. ಮತ್ತೆ ಈ 2,000 ಲಾಸ್ ಆಗಿತ್ತಲ್ಲಪ್ಪ, ಮತ್ತೆ ರಿಕವರ್ ಮಾಡೋಣ ಅಂತ ನೋಡಿ ಇಲ್ಲಿ ಮೇಲ್ಗಡೆ ಸನ್ ಫಾರ್ಮಾ ಅಂತ ಒಂದು ಕಂಪ್ನಿ ಇದೆ, ಇದ್ರಲ್ಲಿ ಒಂದು ಟ್ರೇಡ್ ತಗೊಂಡೆ. ಟ್ರೇಡ್ ತಗೊಂಡು ಸುಮ್ಮನೆ ಇವತ್ತು ಲಾಸ್ ಎಲ್ಲ ರಿಕವರ್ ಆಗಿ 1,000 ಪ್ರಾಫಿಟ್ ಬಂದರೂ ಸಾಕು ಅಂತ ಸುಮ್ಮನಿದ್ದೆ. ಹೆಂಗೋ 4,000 ಪ್ರಾಫಿಟ್ ಆಯಿತು, ಲಾಸ್ ಎಲ್ಲ ರಿಕವರ್ ಆಗಿ ನನಗೆ ಪ್ರಾಫಿಟ್ 2,000 ಬಂದಿತ್ತು. ಒಂದು ಅರ್ಧ ಗಂಟೆ ಸುಮ್ಮನಿದ್ದೆ. ಮತ್ತೆ ಏನಾಯಿತು, ಈ ಮಿಡ್ ಕ್ಯಾಪ್ ಇವತ್ತು ಎಕ್ಸ್ಪೈರಿ ಇತ್ತು. ಎಕ್ಸ್ಪೈರಿಲಿ ಇವತ್ತು ಟ್ರೇಡ್ ಮಾಡಿದ್ರೆ ಯಾರೋ ಒಬ್ಬ ಟೆಲಿಗ್ರಾಮಲ್ಲಿ ಹಾಕಿದ್ದ, ನೋಡಪ್ಪ ಈ ಟ್ರೇಡ್ ತಗೊಂಡ್ರೆ ನಿನ್ಗೆ 10,000ದವರೆಗೂ ಪ್ರಾಫಿಟ್ ಆಗುತ್ತೆ ಅಂತ, ಏನಾದರೂ ಮಾಡಿ 10,000 ಮಾಡ್ಕೊಂಬಿಡೋಣ ಅಂತ ಇವತ್ತು ಟ್ರೇಡ್ ಮಾಡಿದೆ. ನೋಡಿ ಎಷ್ಟೊಳ್ಳೆ ಲಾಸ್ ಮಾಡಿದ್ದೀನಿ. ನಿಮಗೂ ಈ ಥರ ಲಾಸ್ ಮಾಡಬೇಕು ಅಂದರೆ ನೀವೇನು ಮಾಡಬೇಕು ಅಂದರೆ ಒಂದೇ ಪಾಯಿಂಟ್ ಏನಪ್ಪ ಅಂದರೆ ಓವರ್ ಟ್ರೇಡ್ ಮಾಡಬೇಕು. ಓವರ್ ಟ್ರೇಡ್ ಅಂದರೆ ಪ್ರಾಫಿಟ್ ಆಗಲಿ ಲಾಸ್ ಆಗಲಿ ಎಕ್ಸಿಟ್ ಆಗು ತಗೋ, ಮತ್ತೆ ಎಂಟ್ರಿ ಆಗು ಎಕ್ಸಿಟ್ ಆಗು, ಪ್ರಾಫಿಟು ಲಾಸ್ ನೋಡಲೇ ಬೇಡ. ಎಲ್ಲಿ ಎಂಟ್ರಿ ಆಗಬೇಕು ಅಂತ ನೋಡೋಕ್ಕೆ ಹೋಗ್ಬೇಡಿ. ಎಂಟ್ರಿ ಆಗ್ತಾ ಇರಿ, ಹೇಳ್ತೀನಿ, ಒಳ್ಳೆ ಲಾಸ್ ಆಗುತ್ತೆ. ನೋಡಿ ಇಲ್ಲಿ ಎಷ್ಟು ಟ್ರೇಡ್ ಮಾಡಿದ್ದೀನಿ ಇವತ್ತು ಅಂದರೆ ನೀವು ನಂಬ್ತೀರೋ ಇಲ್ವೋ, ನನಗೆ 1,300 ರೂಪಾಯಿ ಬರೀ ಬ್ರೋಕರೇಜ್ ಬಂದಿದೆ. ಬರೀ 1,300 ರೂಪಾಯಿ ಬ್ರೋಕರೇಜು. ಅದರಲ್ಲಿ ಈ ಮೈನಸ್ ಬೇರೆ ಲಾಸ್ ಬೇರೆ ಇವತ್ತು 19,000 ರೂಪಾಯಿ. ನೋಡಿ, ಲಾಸ್ 19,470 ರೂಪಾಯಿ ಪ್ಲಸ್ ಇದಕ್ಕೆ ಬ್ರೋಕರೇಜ್. ನೋಡಿ, ನೀವು ಲಾಸ್ ಮಾಡಬೇಕು ಅಂದರೆ ಸೇಮ್ ಇದನ್ನೇ ಫಾಲೋ ಮಾಡಿ. ಪ್ರಾಫಿಟ್ ಆಗಿರಲಿ ನಿಮಗೆ, ಒಳ್ಳೆ ಓವರ್ ಟ್ರೇಡ್ ಮಾಡ್ತಾಯಿದ್ರೆ ಯಾವ್ದು ಸಿಗುತ್ತೆ ಅದರಲ್ಲಿ, ಯಾವ್ದು ಎಕ್ಸ್ಪೈರ್ ಇರುತ್ತೆ ಅದರಲ್ಲಿ ನೀವು ಟ್ರೇಡ್ ಮಾಡಿ. ಮೋಸ್ಟ್ ಇಂಪಾರ್ಟೆಂಟು ಇವತ್ತು ನನಗೆ ಲಾಸ್ ಮಾಡೋದು ಗೊತ್ತಾಗಿದ್ದೇನಪ್ಪ ಅಂದರೆ, ಎಲ್ಲಿ ಎಕ್ಸ್ಪೈರಿ ಇರುತ್ತೆ ನೋಡಿ, ಯಾವ ಇಂಡೆಕ್ಸಲ್ಲಿ ಎಕ್ಸ್ಪೈರಿ ಇರುತ್ತೆ ಅದರಲ್ಲಿ ನೀವು ಬೇಕಾದರೆ ಆರಾಮಾಗಿ ಲಾಸ್ ಮಾಡ್ಬೋದು. ಇದೊಂದು ಒಳ್ಳೆ ಪಾಯಿಂಟು. ನೋಡಿ, ಇದರಲ್ಲಿ ಆಲ್ಮೋಸ್ಟ್ ನನಗೆ ಇದರಲ್ಲೂ 3,000 ಪ್ರಾಫಿಟ್ ಬಂದಿತ್ತು. ಆದರೂ ಓವರ್ ಟ್ರೇಡ್ ಮಾಡಿ ಮಾಡಿ ಇವತ್ತು 20-30 ಸಾವಿರ 10,000 ಪ್ರಾಫಿಟ್ ಮಾಡ್ಕೊಂಡೇ ಹೋಗಬೇಕು ಅಂತ ಈ ಮಿಡ್ ಕ್ಯಾಪ್ ಅನ್ನೋದ್ರಲ್ಲಿ ಲಾಸ್ ಮಾಡ್ಕೊಂಬಿಟ್ಟೆ. ನೋಡಿ, ಬೇಕಾದರೆ ಇವತ್ತು ಟ್ರೇಡಿಂಗ್ ಮಾಡಿರೋ ಆರ್ಡರು ತೋರಿಸ್ತೀನಿ ನಿಮಗೆ, ಎಷ್ಟು ಸಲ ಸೇಫ್ ಎಕ್ಸಿಟ್ ಆಗೈತೆ. ಆಲ್ ಆರ್ಡರ್ಸ್ ಕ್ಲಿಕ್ ಮಾಡಿದ್ರೆ ನೀವು ನೋಡ್ಬೋದು. ಇಲ್ಲಿ F&O click ಮಾಡಿದ್ದೀನಿ ನೋಡಿ, ಎಷ್ಟೊಂದು ಟ್ರೇಡ್ ಮಾಡಿದ್ದೀನಿ, ಎಷ್ಟು ಸತಿ ಎಕ್ಸಿಟ್ ಆಗಿದ್ದೀನಿ. ಅಟ್ಲೀಸ್ಟ್ ನಾನು ಯಾವುದಾದ್ರೂ ಬೇರೆ ಝೀರೋ ಬ್ರೋಕರೇಜ್ ಇರೋ ಅಪ್ಲಿಕೇಶನ್ ಆದರೂ ಯೂಸ್ ಮಾಡಿದ್ದಿದ್ರು ನನಗೆ 1,000 ರೂಪಾಯಿ ಬ್ರೋಕರೇಜ್ ಆದರೂ ಉಳ್ಕೊಳ್ಳೋದು. ನೋಡಿ, ನಿಮಗೂ ಗೊತ್ತಾಯ್ತಾ ಫ್ರೆಂಡ್ಸ್, ಲಾಸ್ ಆಗಬೇಕು ಅಂದರೆ ಹೆಂಗೆ ಮಾಡಬೇಕು ಅಂತ ನಿಮಗೂ ಗೊತ್ತಾಯ್ತಾ? ಈ ಥರ ಮಾಡಿದ್ರೆ ಆರಾಮಾಗಿ ಲಾಸ್ ಮಾಡ್ಬೋದು. ನೋಡಿ, ನೀವು 19,000ದವರೆಗೂ ಲಾಸ್ ಮಾಡ್ಬೋದು. ಬರೀ ಇಷ್ಟೇ ಲಾಸ್ ಅಂತ ಯೋಚನೆ ಮಾಡ್ತಿದ್ದೀರಾ? ಇನ್ನೊಂದ್ರಲ್ಲಿ ಏನಾಗಿದೆ ತೋರಿಸ್ತೀನಿ ಬನ್ನಿ. kite ಅಪ್ಲಿಕೇಶನಲ್ಲಿ ನೋಡಿ ಹೆಂಗೈತೆ ಇದ್ರಲ್ಲಿ ಲಾಸು. ಈ ಥರ ಟ್ರೇಡ್ ಯಾರು ಮಾಡಲ್ಲ. ಈ ಥರ ಟ್ರೇಡ್ ಮಾಡಬೇಕು ಅಂದರೂ ಗುಂಡಿಗೆ ಬೇಕು. ಒಳ್ಳೆ ಲಾಸ್ ಟ್ರೇಡರ್ ನಾನು, ಫೇಮಸ್ ಲಾಸ್ ಟ್ರೇಡರಲ್ಲಿ ಫೇಮಸ್ ಲಾಸ್ ಟ್ರೇಡರ್. ನೋಡಿ ಇದರಲ್ಲೂ ಅಷ್ಟೇ, ಮಾರ್ನಿಂಗ್ಗೆ 4935 ರೂಪಾಯಿ ಪ್ರಾಫಿಟ್. TCS ಅಲ್ಲಿ ಒಳ್ಳೆ ಟ್ರೇಡ್ ತಗೊಂಡಿದ್ದೆ. ನೋಡ್ತಿದ್ರಲ್ಲ ಇಲ್ಲಿ, ಇದರಲ್ಲಿ 4900, ಇದರಲ್ಲಿ 4000, ಅದರಲ್ಲೊಂದು 2000, ಇದರಲ್ಲಿ 4900 ಟೋಟಲ್ಲು. ಇದು 5000 ಅಂದ್ಕೊಂಡ್ರು ಟೋಟಲ್ 7000 ರೂಪಾಯಿ ಪ್ರಾಫಿಟ್ ಇವತ್ತು. ಆರಾಮಾಗಿದ್ದಿದ್ದರೆ 7000 ರೂಪಾಯಿ ಪ್ರಾಫಿಟ್ ಆಗೋದು. ಆದರೆ ನಾನು ಲಾಸ್ ಮಾಡೋದ್ರಲ್ಲಿ ಫೇಮಸ್ ಅಲ್ವಾ, ಅದಕ್ಕೋಸ್ಕರ ಒಳ್ಳೆ ಲಾಸ್ ಮಾಡಿದ್ದೀನಿ. ನೋಡ್ತಿದ್ದೀರಲ್ಲ, ಇದ್ರಲ್ಲಿ 5000 ಆಗಿತ್ತು. ಓಕೆ ಬಿಡಿ, 5000 ಹೋಗಿ 800 ರೂಪಾಯಿ ಪ್ರಾಫಿಟಲ್ಲಿದ್ದೆ. ಲಾಸ್ಟಿಗೆ ಮಿಡ್ ಕ್ಯಾಪ್ ಅನ್ನೋದು ಇದೆಯಲ್ಲ, ಇದರಲ್ಲೂ ಅಷ್ಟೇ ಮತ್ತೆ ಓವರ್ ಟ್ರೇಡ್ ಮಾಡಿದೆ. ಇದು ಅಷ್ಟೇ 6000ದವರೆಗೂ ಪ್ರಾಫಿಟ್ ಹೋಗಿತ್ತು. ಎಕ್ಸಿಟ್ ಆಗೋದು ಬಿಟ್ಟು ಬೇಡ, 2000 ಹೋಗಲಿ, ಇನ್ನೂ ಮೇಲೆ ಹೋಗಲಿ, ಮೇಲೆ ಹೋಗಲಿ ಹೋಗಲಿ ಈ ಥರನೇ ಅಂದ್ಕೊಂಡು ಟೋಟಲ್ ಇದರಲ್ಲಿ ಇವತ್ತು 13,000 ಟೋಟಲ್ ಇವತ್ತು ಲಾಸು. ಗ್ರೋ ಅಪ್ಲಿಕೇಶನಲ್ಲಿ 20,000, ಕೈಟಲ್ಲಿ 13,000. ಚಾರ್ಜಸ್ ಎಲ್ಲ ಸೇರಿದ್ರೆ 1,000 ಅಂದ್ಕೊಂಡ್ರು ಟೋಟಲ್ ನಿಯರ್ 34,000 ಲಾಸ್ ಮಾಡಿದ್ದೀನಿ. ಇಷ್ಟು ದೊಡ್ಡ ಲಾಸು. ಅದು ಏನು ಏನು ನಾವು ದುಡಿತಾ ಇಲ್ಲ, ಏನೂ ಇಲ್ಲ, ಯಾರ್ದೋ ದುಡ್ಡು ಎತ್ಕೊಂಡು ಲೋನ್ ತಗೊಂಡು ಟ್ರೇಡ್ ಮಾಡ್ತಿರೋದು. ಈ ಥರ ಲಾಸ್ ಮಾಡೋಕ್ಕೆ ಗುಂಡಿಗೆ ಬೇಕು. ಇದನ್ನೇ ಹೇಳೋದು ಲಾಸ್ ಅಂತ. ನೀವು ಲಾಸ್ ಮಾಡಬೇಕು ಅಂದರೆ ಸೇಮ್ ಈ ಥರ ಸ್ಟ್ರಾಟಜಿನೇ ಫಾಲೋ ಮಾಡಿ. ಓವರ್ ಟ್ರೇಡ್ ಮಾಡಿ. ಪ್ಲ್ಯಾನ್ ಮಾಡಿರ್ತೀರಲ್ಲ, ಆ ಪ್ಲ್ಯಾನ್ ಬಗ್ಗೆ ಯೋಚನೆ ಮಾಡಬೇಡಿ. ನಾನು ಬೆಳಿಗ್ಗೆ ಎದ್ದು ಹಿಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅಂತ ಅಂದ್ಕೊಂಡಿರ್ತೀರಲ್ಲ, ಅವನ್ನೆಲ್ಲ ಮಾಡೋಕ್ಕೆ ಹೋಗ್ಬಾರ್ದು. ಚೆನ್ನಾಗಿ ಟ್ರೇಡ್ ಮಾಡಬೇಕು, ಯಾವ್ದು ಸಿಗುತ್ತೆ ಅದಕ್ಕೆ ಹೋಗ್ಬೇಕು. ಇವತ್ತೇ ಕೋಟ್ಯಾಧಿಪತಿ ಆಗಬೇಕು ಅಂತಲೇ ಹೋಗ್ಬೇಕು. ಎಷ್ಟು ನಮ್ಮ ಹತ್ರ ಕ್ಯಾಪಿಟಲ್ ಇದೆ ಅಷ್ಟು ಮೈನಸ್ ಮಾಡ್ಕೋಬೇಕು. ಅದನ್ನು ಹೇಳೋದು ಲಾಸ್ ಮಾಡೋ ಒಳ್ಳೆ ಟ್ರೇಡರ್ ಅಂತ. ನೀವು ಈ ಥರನೇ ಮಾಡಿ ಚೆನ್ನಾಗಿ ಲಾಸ್ ಮಾಡ್ಬೋದು. ಪ್ರಾಫಿಟ್ ಮಾಡೋರು ಮಾಡಲಿ, ನಾವು ಲಾಸ್ ಮಾಡ್ತಾನೆ ಇರೋಣ, ಸರಿನಾ? ಗೊತ್ತಾಗ್ತಿದೆಯಾ ಇಲ್ವೋ ನಿಮಗೆ? ಇಂಥ ಸಿಚುವೇಶನ್ ಗೊತ್ತಾ ಇವತ್ತು? ನನ್ನ ಕೋಪ ನನಗೆ ತಡ್ಕೊಳಕ್ಕಾಗ್ತಿರಲಿಲ್ಲ. ನೋಡೋಣ ನಾಳೆ ಎಷ್ಟು ಲಾಸ್ ಮಾಡ್ತೀನಿ ಅಂತ. ಈ ಮಂತ್ ಆಲ್ರೆಡಿ 1 ಲಕ್ಷ ಲಾಸ್ ಆಗಿತ್ತು. ಇದರಲ್ಲಿ ಕಷ್ಟಪಟ್ಟು ದಿನ 1,000, 2,000, 3,000, 4,000 ಅಂತ 40,000 ರಿಕವರ್ ಮಾಡಿದ್ದೆ. ಇದರಲ್ಲಿ ಮತ್ತೆ ಇವತ್ತು 32,000 ಹೋಯ್ತು. ಟೋಟಲ್ ಇವಾಗ ಈ ಮಂತು 90,000 ಲಾಸಲ್ಲಿದ್ದೀನಿ. ನೋಡೋಣ ಏನಾಗುತ್ತೆ ಮುಂದೆ. ಲಾಸ್ನ ರಿಕವರ್ ಮಾಡ್ತೀನ ಇಲ್ಲ ಲಾಸ್ ಮಾಡೋದ್ರಲ್ಲೇ ಫೇಮಸ್ ಆಗ್ತೀನ ನೋಡೋಣ. ದಯವಿಟ್ಟು ಟ್ರೇಡಿಂಗ್ ಮಾಡೋಕ್ಕಿಂತ ಮುಂಚೆ ಪ್ಲೀಸ್ ನಿಮ್ಮ ಕೈಕಾಲು ಮುಗಿತೀನಿ, ನಿಮಗೆ ಎಕ್ಸ್ಟ್ರಾ ಅರ್ನಿಂಗ್ಸಲ್ಲಿ ಬಂದರೆ ಮಾತ್ರ ಟ್ರೇಡ್ ಮಾಡಿ. ಸಾಲ ತಗೊಂಡು ಕೆಲಸ ಬಿಟ್ಟು ಯಾರ್ದೋ ದುಡ್ಡಲ್ಲಿ ಟ್ರೇಡ್ ಮಾಡ್ತೀರಿ ಅಂದರೆ ನಿಜ ಆಗಲ್ಲ. ನೋಡಿ ಇವತ್ತು ನಾನು ನಾಳೆ ನನಗೇನೋ ಒಂದು 10,000 ಬೇಕಾಗಿದ್ದರಿಂದ 10,000 ಇವತ್ತು ಪ್ರಾಫಿಟ್ ಮಾಡಲೇಬೇಕು ಅಂತ ಹೋಗಿ ಇದ್ದಿದ್ದ ದುಡ್ಡನ್ನು ಮೈನಸ್ ಮಾಡ್ಕೊಂಡಿದ್ದೀನಿ. ನಿಮಗೂ ಈ ಥರ ಆಗಿದೆ ನೀವು ಟ್ರೇಡಿಂಗ್ ಮಾಡ್ತಿದ್ರೆ ಪ್ಲೀಸ್ ಕಡಿಮೆ ಕ್ಯಾಪಿಟಲ್ಲಿ ಟ್ರೇಡ್ ಮಾಡಿ. ಒಂದು 5,000 ಇಟ್ಕೊಳ್ಳಿ ಸಾಕು ಟ್ರೇಡ್ ಮಾಡೋಕ್ಕೆ. ದಿನಕ್ಕೆ 500, 1,000 ಪ್ರಾಫಿಟ್ ಬಂದರೂ ಸಾಕು. ಪ್ಲೀಸ್ ಆ ಥರ ಟ್ರೇಡ್ ಮಾಡಿ, ನಂತರ ಲಾಸ್ ಮಾಡ್ಕೋಬೇಡಿ. ಲಾಸ್ ದೊಡ್ಡ ಲಾಸ್ ಆದರೆ ರಿಕವರ್ ಮಾಡೋದು ತುಂಬ ಕಷ್ಟ ಆಗುತ್ತೆ.
ಮಿಕ್ಕಿದ್ದು ನಿಮಗೆ ಬಿಟ್ಟಿದ್ದು. ಇಲ್ಲ ನಾನು ಈ ಥರನೇ ಲಾಸ್ ಮಾಡ್ತೀನಿ ಅಂದರೆ ನನಗೆ ಫಾಲೋ ಮಾಡ್ಕೊಳ್ಳಿ. ಸರಿನಾ? ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Thank you friends.